ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನೀವು ನೋಡ್ತಾ ಇದ್ದೀರಾ S C B creative world YouTube channel. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡುವ. ನಿನ್ನೆ ಅಷ್ಟೇ ರಿಲೀಸ್ ಆದಂತಹ ಮಾರ್ಕ್ ಚಿತ್ರದಲ್ಲಿ ನೀವು ಲೈಟ್ ಹೌಸ್ನ ನೋಡಿರ್ತೀರ. ಇವತ್ತಿನ ವಿಡಿಯೋದಲ್ಲಿ ಲೈಟ್ ಹೌಸ್ನ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು. ಲೈಟ್ ಹೌಸ್ ಎಂದರೇನು? ಲೈಟ್ ಹೌಸ್ ಎಂದರೆ ಒಂದು ಸಮುದ್ರದ ತೀರದಲ್ಲಿ ಇದನ್ನು ನಿರ್ಮಿಸಲಾಗಿರ್ತದೆ. ಇದರ ಒಂದು ಉನ್ನತವಾದ ಗೋಪುರ ಅಥವಾ ಇದೊಂದು ಎತ್ತರದ ಕಟ್ಟಡವಾಗಿರ್ತದೆ. ಅದು ಬೆಳಕನ್ನು ನೀಡುವಂತಹ ಮೂಲಕ ದೋಣಿ ನಡೆಸೋ ನಾವಿಕರಿಗೆ ಇದು ದಿಕ್ಕನ್ನು ತೋರಿಸಲು ಸಹಾಯ ಮಾಡುವಂಥ ಒಂದು ಕೆಲಸವನ್ನು ಈ ಒಂದು ಲೈಟ್ ಹೌಸ್ ಮಾಡ್ತಾ ಇರ್ತದೆ. ಲೈಟ್ ಹೌಸ್ನ ಉದ್ದೇಶವೇನು? ಲೈಟ್ ಹೌಸ್ಗಳು ದೋಣಿ ನಡೆಸುವಂತಹ ನಾವಿಕರಿಗೆ ದಾರಿ ತಪ್ಪದಂತೆ ಅದು ಎಚ್ಚರ ವಹಿಸ್ತದೆ ಹಾಗೂ ಅಪಾಯಕರ ತೀರ ಪ್ರದೇಶಗಳನ್ನು ಇದು ಸೂಚನೆ ನೀಡುವಂಥ ಕೆಲಸನ ಮಾಡ್ತದೆ. ರಾತ್ರಿ ಸಮಯದಲ್ಲಿ ನಾವಿಕರಿಗೆ ದಿಕ್ಕು ತಪ್ಪದಂತೆ ಸಹಾಯ ಮಾಡುವಂಥದ್ದು ಈ ಒಂದು ಲೈಟ್ ಹೌಸ್ನ ಪ್ರಮುಖ ಉದ್ದೇಶವಾಗಿರುವಂಥದ್ದು. ಲೈಟ್ ಹೌಸ್ ಹೇಗೆ ಕೆಲಸ ಮಾಡುತ್ತದೆ? ಲೈಟ್ ಹೌಸ್ನಲ್ಲಿ ಉದ್ದನೆಯ ಗೋಪುರವಿದ್ದು ಸುಮಾರು ಅರವತ್ತಾರು ಅಡಿ ಎತ್ತರವಿರುತ್ತದೆ. ಮೇಲ್ಭಾಗದಲ್ಲಿ ಪ್ರಬಲವಾದ ವಿದ್ಯುತ್ ಲ್ಯಾಂಪ್ ಅಂದರೆ ಬಲ್ಬ್ ಇರುತ್ತದೆ. ಈ ಒಂದು ಲೈಟ್ ಹೌಸ್ನ ಬೆಳಕು ಒಂದು ಸ್ಪೆಷಲ್ ಲೆನ್ಸ್ ಮೂಲಕ ಸರಿಸುಮಾರು ಮೂವತ್ತೇಳು ಕಿಲೋಮೀಟರ್ವರೆಗೂ ಇದು ತಲುಪುತ್ತದೆ. ಲೈಟ್ ಹೌಸ್ ನಿರ್ಮಾಣದ ಸ್ಥಳಗಳು. ಲೈಟ್ ಹೌಸ್ಗಳನ್ನ ಸಾಮಾನ್ಯವಾಗಿ ಎಲ್ಲೆಲ್ಲಿ ನಿರ್ಮಾಣ ಮಾಡಿರ್ತಾರೆ ಅನ್ನೋದನ್ನ ನೋಡೋದಾದರೆ ಸಮುದ್ರದ ತೀರ ಪ್ರದೇಶಗಳಲ್ಲಿ ಲೈಟ್ ಹೌಸ್ಗಳನ್ನು ನಿರ್ಮಾಣ ಮಾಡಿರ್ತಾರೆ ಹಾಗೂ ದ್ವೀಪಗಳಲ್ಲಿ ಲೈಟ್ ಹೌಸ್ಗಳನ್ನು ನೀವು ನೋಡಬಹುದು ಹಾಗೂ ಬಂದರು ಪ್ರದೇಶದ ಸಮೀಪದಲ್ಲಿ ಈ ಒಂದು ಲೈಟ್ ಹೌಸ್ಗಳನ್ನು ನಿರ್ಮಾಣ ಮಾಡಿರ್ತಾರೆ. ಇದಿಷ್ಟು ಲೈಟ್ ಹೌಸ್ನ ಮಾಹಿತಿ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.